ಹಂಚಿ ವಿಜೃಂಭಣೆಯ ಆಚರಣೆಯನ್ನು ಮಾಡ್ತಾರೆ.
ಇವತ್ತು ಮೊಟ್ಟ ಮೊದಲನೇದಾಗಿ ಭಾರತೀಯ ಜನತಾ ಪಕ್ಷ ಕೊಪ್ಪಳ ಜಿಲ್ಲೆ ಹಾಗೂ ಈ ವೇದಿಕೆ ಮುಖಾಂತರ ಭಾರತೀಯ ಜನತಾ ಪಕ್ಷದ ದೇಶದ ಎಲ್ಲಾ ಕಾರ್ಯಕರ್ತರಿಗೂ ಹಾಗೂ ವಿಶೇಷವಾಗಿ ದೆಹಲಿಯ ಕಾರ್ಯಕರ್ತರಿಗೆ ನಾನು ವಂದನೆಗಳನ್ನು ಹಾಗೂ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ತಮಗೆಲ್ಲ ಗೊತ್ತಿದೆ, ಇಪ್ಪತ್ತೇಳು ವರ್ಷದ ನಂತರ ನಾವು ದೆಹಲಿಯ ವಿಧಾನಸಭೆ ಗದ್ದಿಗೆಯನ್ನು ಇವತ್ತು ಬಹಳ ಪ್ರಚಂಡ ಬಹುಮತದಿಂದ ಅಲ್ಲಿಯ ಜನರು ಆರಿಸಿ ತಂದಿದ್ದಾರೆ. ಈ ಚುನಾವಣೆಯಲ್ಲಿ ಮಹತ್ವವಾಗಿ ಇದು ಒಂದು ತ್ರಿಕೋನ ಸ್ಪರ್ಧೆ, ಮೂರು ಪಕ್ಷಗಳು ಭಾಗವಹಿಸಿದ್ದು ಇದರಲ್ಲಿ. ಮೊದಲನೇ ಪಕ್ಷ ಭಾರತೀಯ ಜನತಾ ಪಕ್ಷ, ಇನ್ನೊಂದು ಆಡಳಿತದ ಆಮ್ ಆದ್ಮಿಯ ಪಕ್ಷ. ನಮ್ಗೆಲ್ಲ ಗೊತ್ತು, ಆಮ್ ಆದ್ಮಿಯ ಪಕ್ಷ ಕಳೆದ ಹತ್ತು ವರ್ಷದಿಂದ ಅಲ್ಲಿ ಅಧಿಕಾರ ಮಾಡ್ತಾ ಇತ್ತು. ಆ ಪಕ್ಷ ಹೇಗೆ ಅಧಿಕಾರಕ್ಕೆ ಬಂತು ಅಂತ ತಮಗೆಲ್ಲ ಗೊತ್ತು. ಕೇಜ್ರಿವಾಲ್ ಅವರು ಅಣ್ಣಾ ಹಜಾರೆ ಅವರೊಟ್ಟಿಗೆ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿ ಅಣ್ಣಾ ಹಜಾರೆ ಅವರಿಗೆ ನಾಮವನ್ನು ಬರೆದು ಒಂದು ರಾಜಕೀಯ ಪಕ್ಷವನ್ನ ತೆಗೆದು ಜನರಿಗೆ ಭ್ರಷ್ಟಾಚಾರ ಮುಕ್ತ ಮಾಡ್ತೀನಿ ಅಂತ ಹೇಳಿ ಅವರು ಅಧಿಕಾರಕ್ಕೆ ಬಂದ್ರು. ಜನ ಅವರನ್ನು ನಂಬಿ ಎಪ್ಪತ್ತಕ್ಕೆ ಅರವತ್ತೆಂಟು ಸೀಟನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಕೊಟ್ಟರು. ಅದಾದ ನಂತರ ಅರವಿಂದ್ ಕೇಜ್ರಿವಾಲ್ ಅವರು ಮಾಡಿದ್ದು ಭ್ರಷ್ಟಾಚಾರ. ಬಟ್ ಅದು ಜನರಿಗೆ ಗೊತ್ತಾಗ್ಲಿಕ್ಕೆ, ಅದು ಎಲ್ರಿಗೂ ಮೂಡ್ಲಿಕ್ಕೆ ಹತ್ತು ವರ್ಷ ಬೇಕಾಯ್ತು. ಅವರು ಹತ್ತೊಂಬತ್ ನೂರ ಎರಡ್ ಸಾವಿರದ ಹತ್ತೊಂಬತ್ತು ಹದಿನೈದು ಇಪ್ಪತ್ತರಲ್ಲಿ ಅವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಅದನ್ನೇ ಕಂಟಿನ್ಯೂ ಮಾಡಿದ್ರು. ಅವರು ಭ್ರಷ್ಟಾಚಾರ ಈ ಮಟ್ಟಿಗೆ ಬಂತು ಅಂದ್ರೆ ಇವತ್ತಿಗೆ ಅರ್ಧಕ್ಕರ್ಧ ಅವರ ಶಾಸಕಾಂಗರು, ಸಚಿವರು ಮತ್ತು ಶಾಸಕರು ಇವತ್ತು ಜೈಲಲ್ಲಿದ್ದಾರೆ. ಸ್ವತಃ ಮುಖ್ಯಮಂತ್ರಿಯವರೇ ಜೈಲಲ್ಲಿದ್ರು. ಇದು ಒಂದು ಇತಿಹಾಸ ಅಂತ ಅನ್ಬೇಕು. ಮುಖ್ಯಮಂತ್ರಿಯವರು ಜೈಲಲ್ಲಿದ್ರು ರಾಜೀನಾಮೆ ಕೊಡ್ಲಿಲ್ಲ ಅಂತ ಭ್ರಷ್ಟಾಚಾರಿ ಅರವಿಂದ್ ಕೇಜ್ರಿವಾಲ್ ಅವರು. ಇನ್ನೊಂದು ಪಕ್ಷ ಭಾಗವಹಿಸಿದ್ದು ಕಾಂಗ್ರೆಸ್ ಪಕ್ಷ. ತಮ್ಗೆಲ್ಲ ಗೊತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಏನ್ ಮಾಡ್ತಾ ಇದೆ ಅಂತ ಹೇಳಿ. ಇವತ್ತು ಗ್ಯಾರಂಟಿ ಮುಖಾಂತರ ಜನರಿಗೆ ಪಂಗನಾಮ ಹಚ್ಚಿ ಒಂದು ಆಮಿಷ ಒಡ್ಡಿ ಇವತ್ತು ಕರ್ನಾಟಕದಲ್ಲಿ ಹೇಗೆ ಅಧಿಕಾರಕ್ಕೆ ಬಂದಿದೆಯೋ ಅದೇ ಮಾದರಿಯಲ್ಲಿ ದೆಹಲಿಗೆ ಅಧಿಕಾರ ಬರಲಿಕ್ಕೆ ಒಂದು ಪ್ರಯತ್ನ ಮಾಡಿತು. ತಮಗೆಲ್ಲ ಗೊತ್ತಿದೆ, ಇವತ್ತು ಒಂದು ಕ್ಷೇತ್ರವನ್ನು ಕೂಡ ಆರಿಸ್ಬರಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆಗ್ಲಿಲ್ಲ. ಅದೇ ಸ್ಥಿತಿ ಕರ್ನಾಟಕದಲ್ಲಿ ಬರುತ್ತೆ. ಇವತ್ತೇನು ಇಲ್ಲಿ ರಾಜ್ಯ ಸರ್ಕಾರ ನಡೀತಾ ಇದೆ, ಭ್ರಷ್ಟಾಚಾರ ಆಗಿರ್ಬೋದು, ಅವ್ರು ಮಾಡಿರ್ತಕ್ಕಂಥ ಹಗರಣ ಆಗಿರ್ಬೋದು, ಅವ್ರ ಒಳ ಜಗಳ ಇರ್ಬೋದು, ಅವರು ಒಂದು ಕೋಮುವನ್ನ ಹೋಲ್ಸ್ಕೋ ಹೋಲ್ಸ್ಕೋಬೇಕನ್ನೋ ರೀತಿ ಇರ್ಬೋದು, ಅದೆಲ್ಲ ನೋಡಿದ್ರೆ ಇವತ್ತು ಏನು ಬಹುಮತದಲ್ಲಿ ನಾವು ದೆಹಲಿಯಲ್ಲಿ ಗೆದ್ದೀವಿ, ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಇಲ್ಲಿ ಗೆಲ್ಲುತ್ತೆ ಅಂತ ಹೇಳಿ ಇಲ್ಲಿ.
माता की, बोलो भारत माता।
ಕಿ ಜೈ! ಮೋದಿ ಜಿ ಜೈ! ಮೋದಿ ಜಿ! ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ಇಂದು ಅತಿ ಸಂಭ್ರಮದ ದಿನ ಆಗಿದ್ದು, ನಮ್ಮೆಲ್ಲರಿಗೂ ಕೂಡ ಇಡೀ ದೇಶಾದ್ಯಂತ ಇವತ್ತು ವಿಜೃಂಭಣೆಯಿಂದ ಬಿಜೆಪಿಯ ವಿಜಯೋತ್ಸವ ಸಂಭ್ರಮವನ್ನ ಆಚರಣೆ ಮಾಡ್ತಕ್ಕಂಥ ಒಂದು ಸುವರ್ಣ ದಿನ ಅಂತ ನಾವು ಹೇಳ್ಬೋದು. ಈಗಾಗಲೇ ಹಿರಿಯರು ಮಾತನಾಡಿದ ಹಾಗೆ, ಕೇಜ್ರಿವಾಲ್ ರವರು ಮಾತಾಡಿದಂತಹ ಏನು ಅವರು ಸವಾಲನ್ನು ಒಡ್ಡಿದ್ರು, ಮೋದಿಜಿ ಅಂತಹ ಒಬ್ಬ ಮಹಾನ್ ನಾಯಕನಿಗೆ ಸವಾಲೊಡ್ಡಿ ಗೆಲ್ತಕ್ಕಂತಹ ಯಾವುದೇ ಒಬ್ಬ ವ್ಯಕ್ತಿ ಇಡೀ ದೇಶದಲ್ಲೇ ಇಲ್ಲ ಅನ್ನೋದನ್ನ ಇವತ್ತು ಸಾಬೀತು ಮಾಡಿದ್ದಾರೆ. ಹಾಗೆ ಸೋಲೆ ಗೆಲುವಿನ ಸೋಪಾನ ಅನ್ನುವ ಹಾಗೆ ಸತತ ಇಪ್ಪತ್ತೇಳು ವರ್ಷಗಳಿಂದ ಗೆಲುವನ್ನ ಕಂಡಿರ್ತಕ್ಕಂತಹ, ರಾಷ್ಟ್ರದ ರಾಜಧಾನಿಯಲ್ಲಿ ಇವತ್ತು ಜಯಭೇರಿಯನ್ನು ಕಂಡಿರ್ತಕ್ಕಂತಹ ಬಿಜೆಪಿಯ ಗೆಲುವಿಗೆ ಮುಖ್ಯವಾಗಿ ಬಿಜೆಪಿಯ ಕಾರ್ಯಕರ್ತ ಮತ್ತು ಮತಬಾಂಧವರು ಮತಬಾಂಧವರ ಶಕ್ತಿ ಅನ್ನೋದನ್ನ ಕೂಡ ನಾವು ಯಾವತ್ತೂ ಕೂಡ ಮರಿಬಾರ್ದು.
ಬಹಳಷ್ಟು ವಿಶೇಷವಾಗಿ ಇವತ್ತಿನ ಸಂಭ್ರಮ ನೋಡಿದ್ರೆ ಇದು ಬಹಳಷ್ಟು ಕಾರ್ಯಕರ್ತರ ಸಂಭ್ರಮ ಅಂತ ಕೂಡ ನಾವು ಭಾವಿಸಬೇಕಾಗ್ತಾ ಇತ್ತು. ಅದ್ರಾಗ ವಿಶೇಷವಾಗಿ ನಮ್ಮ ಡಾಕ್ಟರ್ ಆಗ್ಬೋದು, ಹಿರಿಯರಾದಂತ ವಕೀಲರು, ನಮ್ಮ ಮಹಿಳಾ ಅಧ್ಯಕ್ಷರು, ಎಲ್ಲ ನಮ್ಮ ಪಕ್ಷದ ಮಂಡಲ ಅಧ್ಯಕ್ಷರು, ಪಕ್ಷದ ಕಾರ್ಯಕರ್ತರು. ನಾನಿವತ್ತು ದೆಹಲಿಯ ಹಿರಿಯರಿಗೆ, ಕಾರ್ಯಕರ್ತರಿಗೆ ಅಭಿನಂದನೆ ಹೇಳ್ತೀವಿ. ಯಾಕಂದ್ರೆ ಇಡೀ ದೇಶದಲ್ಲಿ ಇವತ್ತೇನ ಜೀರೋ ಆಗಿ ಮಾಡುತ್ತಿದ್ರೆ ಅದು ಕಾಂಗ್ರೆಸ್. ಒಂದು ಶಾಸಕನ ಗೆಲ್ಲ ಗೆಲ್ಲಿಸಲಾರ್ದಂಗ ಏನನ್ನ ಸಂಕಲ್ಪ ಮಾಡಿ ಇವತ್ತು ನಮ್ಮ ಕಾರ್ಯಕರ್ತರು ಇವತ್ತು ನಮ್ಮ ಅಭ್ಯರ್ಥಿ ಗೆಲ್ಲಿಸ್ತಂದ್ರೆ ಇವತ್ತು ಇಡೀ ದೆಹಲಿ ಕಾರ್ಯಕರ್ತರು ನಾವೆಲ್ಲರ ಅಭಿನಂದನೆ ಹೇಳ್ತೀವಿ. ಯಾಕಂದ್ರೆ ಇದು ಬಹಳ ನಮ್ಮ ನಾಯಕರು ಹೇಳ್ತಿದ್ರು, ಇವತ್ತು ಬಹಳಷ್ಟು ಕಾಂಗ್ರೆಸ್ ನಾವೆಲ್ಲ ಮುಕ್ತ ಭಾರತ ಮಾಡ್ತು ಅಂತೇಳಿ. ವಿಶೇಷವಾಗಿ ನಮ್ಮ ಕಾರ್ಯಕರ್ತರು ಇವತ್ತು ಡೆಲ್ಲಿಯಲ್ಲಿ ಮಾಡ್ಯಾರ. ಇವತ್ತು ಅವ್ರ ಶ್ರಮಕ, ಅವ್ರು ಮಾಡಿದ ಸಂಘಟನೆಗೆ ನಾವೆಲ್ಲರೂ ಅಭಿನಂದನೆ ಹೇಳ್ತೀವಿ. ಯಾಕಂದ್ರೆ ಅವ್ರು ಮಾಡಿದಂತ ಸಂಘಟನೆ ಇವತ್ತೆಲ್ಲ ನಾವು ಅಭಿನಂದನೆ ಹೇಳ್ತೀವಿ, ಇವತ್ತೆಲ್ಲ ವಿಜಯೋತ್ಸವ ಮಾಡ್ತೀವಿ ಅಂದ್ರೆ ಅವ್ರು ಮಾಡಿದಂತ ಸಂಘಟನೆ ಅಂತ ನಾವು ಭಾವಿಸ್ಬೇಕಾಗ್ತತಿ. ಇವತ್ತೇನೋ ಬಹಳಷ್ಟೆಲ್ಲ ಹಿರಿಯರು ಮಾತಾಡಿದ್ರು. ಇವತ್ತು ನಾವು ಬಹಳಷ್ಟು ನೋಡ್ತಾರೆ, ಇವತ್ತು ಮಹಾರಾಷ್ಟ್ರ ಐತಿ, ಡೆಲ್ಲಿ ಐತಿ, ಇಪ್ಪತ್ತೆಂಟು ಕೂಡ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತೇ ನಮ್ಮ ಕಾಂಗ್ರೆಸ್ನ ನಾಯಕರು ಬಹಳಷ್ಟು ಇವತ್ತು ಏನು ಉದ್ದಾಗಲೇನು ಸುಳ್ಳು ಭಾಷಣ. ವಿಶೇಷವಾಗಿ ಈ ರಾಜ್ಯದಲ್ಲಿ ಭಾಷಣ ಅವರು ಹೇಳಿದ್ರ ಅಭಿವೃದ್ಧಿಯಲ್ಲಿ ನಮ್ಮ ಸರ್ಕಾರದ ಯಾವ ಕೆಲಸ ಮಾಡ್ತಾರೆ ನಮ್ಮ ಕಾರ್ಯಕರ್ತರು ಬರ್ತೈತಿ, ಮತದಾರ ದೇವರಿಗೆ ಕೂಡ ಬರ್ತದೆ. ಆದ್ರೆ ಇವತ್ತು ದೆಹಲಿ ಮಾದರಿಯಲ್ಲಿ ಕೂಡ, ಇವತ್ತು ಮಹಾರಾಷ್ಟ್ರ ಮಾದರಿಯಲ್ಲಿ ಕೂಡ, ಇಡೀ ನಮ್ಮ ಕರ್ನಾಟಕ ಕೂಡ ಇಪ್ಪತ್ತೆಂಟು ಗೆಲ್ಲಂತ ಗ್ಯಾರಂಟಿ ಅಂತ ಕೂಡ ನಾವು ನಮ್ಮ ಕಾರ್ಯಕರ್ತರ ಮುಖಾಂತರ ಹೇಳ್ಬೇಕಾಗ್ತೈತಿ. ಅದು ವಿಶೇಷವಾಗಿ ನಮ್ಮ ಕಾರ್ಯಕರ್ತರ ಸಂಘಟನೆ ಇವತ್ತೆಲ್ಲ ನಮ್ಮ ಎಲ್ಲ ತಾಲೂಕಿನಲ್ಲಿ, ಇಡೀ ರಾಜ್ಯದಲ್ಲಿ ಕೂಡ, ಇಡೀ ದೇಶದಲ್ಲಿ ಕೂಡ ಸಂಭ್ರಮ ಆಚರಣೆ ಮಾಡೋದು ಬಹಳ ಇವತ್ತು ನಮ್ಮ ಸಂಭ್ರಮ ದಿನ, ಬಹಳ ಖುಷಿ ದಿನ ಅಂತ ಕೂಡ ನಾವು ಭಾವಿಸ್ತೀವಿ. ಯಾಕಂದ್ರೆ ಇಪ್ಪತ್ತೇಳು ವರ್ಷದ ಇವತ್ತು ಡೆಲ್ಲಿಯಲ್ಲಿ ನಮ್ಮ ಪಕ್ಷದ ಅಧಿಕಾರಕ್ಕೆ ಬಂದೈತೆ, ಅಧಿಕಾರ ಚುಕ್ಕಾಣಿ ಹಿಡಿದಾರೆ ಅಂದ್ರೆ ಕೂಡ ಇವತ್ತು ಪಾರ್ಲಿಮೆಂಟ್ ನಡೀತೈತೆ ಇವತ್ತು. ಅದು ವಿಶೇಷವಾಗಿ ಇವತ್ತ ಟೈಮ್ ಪಾರ್ಲಿಮೆಂಟ್ ನಡೆದ ಟೈಮ್ನಾಗ ಕೂಡ ನಮ್ಮ ಅಭ್ಯರ್ಥಿ ಇವತ್ತು ನಲವತ್ತೆಂಟು ಮಂದಿ ಶಾಸಕರು ಗೆದ್ದಾರ. ಅವರಿಗೆ ಅಭಿನಂದನೆ ಹೇಳೋಣ. ಈ ದೇಶದ ಪ್ರಧಾನಿಗೆ, ನಮ್ಮ ಕಾರ್ಯಕರ್ತರಿಗೆ, ನಮ್ಮ.